ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನಿಮಿಷ ಒಳಗೆ ಇದನ್ನು ಒಂದು ಹಂತಕ್ಕೆ ಬರ್ತದೆ. ಅತಿ ಅದ್ಭುತವಾಗಿರುವಂತಹ ಕಾಯಕ ಉತ್ಸವವನ್ನೇ ಕುರಿತು ನಡಿತಂಗಿ ಕಾಯಕದ ಜಾತ್ರೆಗೆ ಎನ್ನುವಂತಹ ಅದ್ಭುತವಾದ ನಾಟ್ಯಕ್ಕೆ ಹೆಜ್ಜೆ ಹಾಕ್ತಾ ಇದ್ದಾರೆ ಮಕ್ಕಳು. ಎಲ್ಲ ಹಿರಿಯರ, ಪೂಜ್ಯರ, ಎಲ್ಲ ಅಧಿಕಾರಿ ವೃಂದದ, ಎಲ್ಲ ಧರ್ಮವಂತರ ಮಧ್ಯದೊಳಗ ಮಕ್ಕಳಿಂದ ನಡಿತಂಗಿ ಜಾತ್ರೆಗೆ ಎನ್ನುವಂತಹ ಹಾಡಿಗೆ ಹೆಜ್ಜೆ.
ಹೋಗೋನು ನಡಿ ತಂಗಿ ಜಾತರೆಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ. ಹಾ ಹೋಗು ನಡಿ ತಂಗಿ ನಾವು ಜಾತರೆಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ. ಭಕ್ತಿಲ ಭಕ್ತರು ಯಾತ್ರೆಯ ಮಾಡಿಕೊಂಡು ಹರಕೆಯ ಹೊತ್ತು ಇಲ್ಲಿ ಬರುತ್ತಾರ, ಗದ್ದುಗೆ ದರ್ಶನ ಪಡಿತಾರ. ಲೀಲಾಮೂರ್ತಿಯಾದ ಮುತ್ಯನ ನೆನೆದು ಆನಂದ ನೀಡೆಂದು ನಮಿಷಾರ ತಂಗಿ, ಆನಂದ ನೀಡೆಂದು ನಮಿಷಾರ. ಹೋಗೋನು ನಡಿ ತಂಗಿ ಜಾತರೆಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ. ಪಲ್ಲಕ್ಕಿ ಮೆರೆಸುತ್ತ ತೇರನ್ನು ಎಳೆಯುತ್ತ ಓಂಕಾರ ಮಂತ್ರವ ಜಪಿಸುತ್ತ ನಿರಕಾರ ತಾನಾಗಿ ನಿಂತಂತ ಗುರು ಚನ್ನ ಬಸವರ ಕೈಘೋಷ ಹಾಕುತ್ತ ಉಪವಾಸ ಬೀಡತರ ನೆನೆಯುತ್ತ ತಂಗಿ, ಉಪವಾಸ ಬೀಡತರ ನೆನೆಯುತ್ತ. ಹೋಗುನು ನಡಿ ತಂಗಿ ಜಾತರೆಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ.
ಬಸವನ ನಾಡು ಬೆಳಗಿದ ಚನ್ನ ಬಸವ ಚನ್ನವೀರರ ಗುರು ಮೆರೆದಾರ, ಅಂತರಂಗದಿ ಗುರು ನೆಲೆಸಾರ. ಅನುದೀನ ಭಕ್ತರ ಬಾಳಿಗೆ ಬೆಳಕಾಗಿ ನೆನೆದವರ ಮನದಲ್ಲಿ ಇರ್ತಾರ ಗುರು, ನೆನೆದವರ ಮನದಲ್ಲಿ ಇರ್ತಾರ. ಹೋಗು ನಡಿ ತಂಗಿ ನಾವು ಜಾತ್ರೆಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ. ಹೋಗು ನಡಿ ತಂಗಿ ನಾವು ಜಾತ್ರೆಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ, ಹಾರಕೂಡ ಯೋಗಿಯ ಶ್ರೀಗಿರಿಗೆ.
ಈ ಎಲ್ಲ ಮಕ್ಕಳಿಗೆ ನಮ್ಮ ಸ್ಥಳೀಯ ನಮ್ಮ ಅತ್ಯಂತ ಆತ್ಮೀಯ ಶಾಸಕರು ತಲಾ ಮಕ್ಕಳಿಗೆ ಐದುನೂರು ರೂಪಾಯಿಯಂತೆ ಭಕ್ತಿ ಕಾಣಿಕೆಯನ್ನು ಕೊಡ್ತಾ ಇದ್ದಾರೆ. ಮಾನ್ಯ ಮುತ್ಯವರು, ಅಪ್ಪವರು, ಪೂಜ್ಯ ಅಪ್ಪವರು, ಮಾನ್ಯ ಶಾಸಕರು ಅತ್ಯಂತ ಪ್ರೀತಿಯಿಂದ ಎಲ್ಲ ಮಕ್ಕಳಿಗೆ ತಲಾ ಐದುನೂರು ರೂಪಾಯಿಯಂತೆ ಒಟ್ಟು ಎಂಟು ಸಾವಿರ ರೂಗಳನ್ನ ದಯವಿಟ್ಟು ಎಲ್ಲ ಮಕ್ಕಳಿಗೆ ಎಂಟು ಸಾವಿರ ರೂಗಳನ್ನ ಮಕ್ಕಳಿಗೆ ಕಾಣಿಕೆಯಾಗಿ ಅರ್ಪಿಸ್ತಾ ಇದ್ದಾರೆ. ಶಿಕ್ಷಕಿ ನಮ್ಮ ಸೋದರಿ ಬರ್ಬೇಕಂತ ವಿನಂತಿ, ಜ್ಯೋತಿಯವರು. ನೋಡಿ, ನಿಜವಾಗಿಯೂ ಜಾತ್ರೆಯ ಪ್ರದರ್ಶನವನ್ನ ವೇದಿಕೆಯ ಮೇಲೆ ಮಾಡುವುದರ ಮೂಲಕ ಭಾರತೀಯ ಕಾಯಕ ಉತ್ಸವದ ಸಂಸ್ಕೃತಿಗೆ ಅವರ ಅಪ್ಪಣೆ ಹೆಜ್ಜೆ ಹಾಕಿದ್ದಾರೆ. ದಯವಿಟ್ಟು ಎಲ್ಲ ವೇದಿಕೆಯ ಮೇಲೆ ಮಾನ್ಯ ಶಾಸಕರು ತಮ್ಮ ವೈಯಕ್ತಿಕವಾಗಿ ತಲಾ ಮಕ್ಕಳಿಗೆ ಐದುನೂರು ರೂಪಾಯಿಯಂತೆ ಅವರಿಗೆ ಪ್ರಶಸ್ತಿ ಪತ್ರವನ್ನು ಕೊಟ್ಟು ಶಾಸಕರು ಹುರಿದುಂಬಿಸ್ತಾರೆ. ಯಾವ ಮಕ್ಕಳಿಗೆ ನಾವು ಪ್ರೋತ್ಸಾಹ ಮಾಡ್ತೀವಿ ಆ ಮಕ್ಕಳು ಬೆಳೆಯುತ್ತಾರೆ. ಅವಹೇಳನೆ, ನಿಂದನೆ, ಅಪಮಾನ ಮಾಡಿದ ಮಕ್ಕಳು ಅಳೆಯುತ್ತಾರೆ. ಮಕ್ಕಳಿಗೆ ಪ್ರೀತಿಯ ಚಪ್ಪಾಳೆ ಮೂಲಕ ಪ್ರೋತ್ಸಾಹವಿರಲಿ. ಶಾಸಕರ ಆಶೀರ್ವಾದ, ಪೂಜ್ಯರ ಅಂತಃಕರಣದ ಕೃಪೆ ಯಾವತ್ತು ಮಕ್ಕಳ ಮೇಲಿರಲಿ. ಗುರುಲಿಂಗ ಶಿವಾಚಾರ್ಯ ವಸತಿ ಶಾಲೆಯ ಮಕ್ಕಳು ಅತ್ಯಂತ ಅದ್ಭುತವಾದ ಜಾತ್ರೆಗೆ ಹೆಜ್ಜೆ ಹಾಕಿದ್ದಕ್ಕಾಗಿ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಮೂಲಕ ಮಕ್ಕಳಿಗೆ ಮತ್ತೊಮ್ಮೆ ಪೂಜ್ಯರಿಂದ ಅಂತಃಕರಣದ ಮನಬಿಚ್ಚಿದ ಆಶೀರ್ವಾದ. ಧನ್ಯವಾದಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.